ಯಾವನ್ ಬೀರುನಾಗಿಟ್ಟಾಳೆ ಪ್ರತಿಭಾ? ಮೊನ್ನೆ ಕುಬೇರ ಕೊಟ್ಟಿದ್ ರೊಕ್ಕ ಮತ್ತೆ ಒಡವೆ ಎಲ್ಲ, ಅವಳಂತೂ ಜಗ್ಗಿ ಒಡವೆ ಅವೆ, ಒಂದು ಇಪ್ಪತ್ತು ಮೂವತ್ತು ಲಕ್ಷದ ಒಡವೆ ಅವೆ, ಎಲ್ಲ ನಿತ್ಕೊಂಡು ಹೋಗ್ಬಿಡ್ಬೇಕು.
ಏನೇ ಸುಜಿ, ಒಬ್ಳಕ್ ನಿಂತ್ಕೊಂಡು ಏನೋ ಯೋಚನೆ ಮಾಡಕತ್ತೀಯ? ಏನಾಯ್ತು? ಏನಂತದ್ದು ಯೋಚನೆ ಮಾಡುವಂಥದ್ದು ಏನಾಯ್ತು?
ಇವನು ಯಾವಾಗಪ್ಪ ಬಂದ?
ಅಲ್ಲ ಕಣೆ ಸುಜಿ, ಈಗ ಈಗ ನಿನ್ ವರ್ತನೆ ನಂಗೆ ಅರ್ಥ ಆಗ್ತಿಲ್ಲಮ್ಮ. ಎದಕ್ಕ ಏನಾದ್ರು ಕೇಳಿದ್ರ ಅನ್ನೋ ಥರ ಬೈಬಿಟ್ಕೊಂತಿ? ಏನಾಯ್ತು ಬೊಗಳ? ಏನ್ ಬೇಕು? ಏನ್ ಹುಡುಕ್ತಿದ್ಯಾ?
ಅದು ಮಾವ, ಅದು ನಿನ್ನ ಹತ್ರ ಏನೋ ಒಂದು ಕೇಳಬೇಕಲ್ಲ.
ಅಯ್ ಅಯ್ಯ, ನನ್ ಬಂಗಾರಿ ನಗ್ತೈತೆ. ಅದೇನ್ ಎಲ್ಲಿ ಕೇಳ ಸುಜಿ, ನಿನ್ ಕೇಳಿದ್ ಯಾವ ತಾನೇ ಇಲ್ಲ ಅನ್ನೋದಿದ್ದೀನಿ. ಅದೇನ್ ಕೇಳು ಕೇಳು, ಬೇಗ ಬೇಗ ಹೇಳು.
ಅದು ಮಾವ, ಪ್ರತಿಭಕಯ್ಯ ಒಡವೆ ರೊಕ್ಕ ಎಲ್ಲ ಎಲ್ಲಿಟ್ಟವ್ರಕ್ಕ ಮಾವ?
ಏನೋ ಒಡವೆ ರೊಕ್ಕನ ನಿನ್ಗ್ಯಾಕೆ ಈಗ ಸುಜಿ?
ಅಯ್ಯೋ ಮಾವ, ಹೇಗಿದ್ರು ಈ ಮನೆ ಸೊಸೆದು ನಾನೇ ತಾನೇ, ನನಗೆ ಅದೆಲ್ಲ ಸೇರಬೇಕು ಅಂತಿದೆ. ನನಗೆ ಅದೆಲ್ಲ ಸೇರಲಿ ಅಂತ ನಾನು ಕೇಳ್ತಿಲ್ಲ. ನಾನು ನಾಳೆ ಫೋಟೋಶೂಟ್ ಮಾಡ್ಸೋಣ, ನಂದು ನಿಂದು ಮತ್ತು ಪ್ರೆಗ್ನೆನ್ಸಿ ಇದ್ದಾಗ ಬೇಬಿ ಶವರ್ ಅಂತ ಮಾಡಿಸ್ತಾರೆ ಫೋಟೋಶೂಟು. ಅದಕ್ಕೆ ಪ್ರೆಗ್ನೆನ್ಸಿದು ಫೋಟೋಶೂಟ್ ಮಾಡ್ಸೋಣ, ಒಡವೆ ಸೀರೆ ರೊಕ್ಕ ಎಲ್ಲ ಇಟ್ಕೊಂಡು ತಗ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತಲ್ಲ, ಅದಕ್ಕೆ ಕೇಳಿದೆ ಮಮ್ಮ.
ಏನ್ ಸುಜಿ, ನಂದು ನಿಂದು ನನ್ನ ಪಾಪದು ಎಲ್ಲ ಫೋಟೋ ಶೂಟ್ ಮಾಡ್ಸೋಣ? ಏಯ್ ಹಂಗಾದ್ರೆ ಆದ್ರೆ ಅವಳಿಗೆ ಏನಾದ್ರು ಗೊತ್ತಾಗ್ಬಿಟ್ರೆ ಕೊಡಲ್ಲ ಅವಳು. ಕೇಳೋಣ ಅಂದ್ರೆ ಬಾ, ನಮ್ಗೆ ಎತ್ಕೊಡ್ತೀನಿ. ಅಲ್ಲಿ ಅಲ್ಲಿ ಐತಿ ಅವಳ ಬ್ಯಾಗಾಗ ಒಂದ್ ಬ್ಯಾಗ್ ಇಟ್ಕೊಂಡಳೆ, ಅದ್ರಾಗ ಎಲ್ಲ ರೊಕ್ಕ ಒಡವೆ ಪ್ರತಿಯೊಂದು ಇಟ್ಕೊಂಡವಳೆ, ಬಾ.
<laughs> ಮ್ಯಾಂಡ್ಲಿ ನನ್ನ ಮಗ ಅಳ್ಳಕ್ ಬಿದ್ಬಿಟ್ಟ ಬಿದ್ಬಿಟ್ಟ. ಸರಿ ಮಮ್ಮ, ಬಾ ಹೋಗೋಣ.
ಸರಿ ಬಾ, ಕರ್ಕೊಂಡೋಗ್ತೀನಿ. ಅವಳು ಹೆಂಗಿದ್ರು ಇಲ್ಲ, ಆ ಬ್ಯಾಗ್ ಎತ್ ಕೊಟ್ಬಿಡ್ತೀನಿ. ನಾಳೆ ಫೋಟೋ ಶೂಟ್ ಮಾಡ್ಸೋಣ ಅಂತ. ನಾನು ನೀನು ನಮ್ಮ ಪಾಪದು ಇನ್ನ ಹುಟ್ಟಿಲ್ಲ, ಬಟ್ಟೆ ಒಳಗೈತೆ, ಅದ್ರದ್ದು ಮಾಡಿಸ್ಬಿಡೋಣ ಬಾ, ಸಖತ್ತಾಗಿರುತ್ತೆ. ನಾನಂತೂ ಸೂಪರ್ ಆಗಿ ಪೋಸ್ ಕೊಟ್ಕೊಂಡು ಸ್ಮೈಲ್ ಕೊಟ್ಕೊಂಡು ಫೋಟೋ ತೆಗಿಸ್ಕೊಂತೀನಿ ಬಾ.
ಹ್ಞೂ ಸರಿ ಸರಿ, ನಡಿ ಮಾವ, ಫಸ್ಟ್ ಆ ಬ್ಯಾಗ್ ಎತ್ಕೊಡು.
ಏಯ್ ನಮ್ಮ ಹುಡುಗಿಗೆ ನಾನಂದ್ರೆ ಎಷ್ಟು ಇಷ್ಟ. ನಂದು ನಮ್ಮ ಮಗು ಆಗೋದು ಎಲ್ಲಾರ್ದು ಫೋಟೋ ಶೂಟ್ ಮಾಡಿಸ್ತೀವಿ, ಬೇಬಿ ಶವರ್ ಅಂತೆ. ಏಯ್ ಮಾಡಿಸ್ಬಿಡೋಣ ಫೋಟೋ ಶೂಟ್.
ಎತ್ಕೊಡು, ಒಳಗಡೆ ಕೈ ಹಾಕಿ ಆ ಬ್ಯಾಗ್ನ.
ಏಯ್ ಏಯ್ ಫೋಟೋ ಶೂಟ್ ಅಂತ ನಮ್ಮ ಹುಡುಗಿ ಎಷ್ಟು ಖುಷಿ ಪಡ್ತಾವಳೆ. ನನಗಂತೂ ಇನ್ನೂ ಡಬ್ಬಲ್ ಖುಷಿ ಆಗ್ಬಿಟ್ಟೈತೆ ಕಣೆ ಸೂಜಿ. ಎತ್ಕೊಡ್ತೀನಿ ಇರು.
ಮಾವ, ಡೋರ್ ಓಪನ್ ಮಾಡಿ ತೆಗಿ ಅದನ್ನ, ಬೇಸ್ ಸಿಗುತ್ತಾ? ನೀನು ಈ ಥರ ಕೊಳಕ್ಕೆ ತೆಗಿಲ ಬೇಡ ಅನ್ನೋ ಥರ ಕೈ ಹಾಕಿದ್ರೆ ಸಿಗುತ್ತಾ?
ನಿಂಗೆ ಏನೇ ಗೊತ್ತು ನಮ್ಮ ಕಷ್ಟ, ಸುಮ್ಮನೆ ನಿಂದ್ರು. ಪ್ರತಿಭೆ ಬಂದ್ಬಿಟ್ಟಳು ಅವಳು. ಲಾಕರ್ ರೊಕ್ಕ ಮತ್ತೆ ಒಡವೆ ಎಲ್ಲ ಫೋಟೋಶೂಟ್ಗೆ ಅಂತ ಎತ್ಕೊಂತಿರೋದು ಗೊತ್ತಾಗ್ಬಿಟ್ರೆ ಸಾಯಿಸೇ ಬಿಡ್ತಾಳ. ಗೊತ್ತಿಲ್ದಂಗೆ ಇವತ್ತು ಎತ್ಕೊಂಡು ಹೋಗಿ ನಾಳೆ ಕೊಟ್ಬಿಡೋಣ. ಸುಮ್ಮನೆ ನಿಂದ್ರು. ನಿಧಾನಕ್ಕೆ ಡೋರು ಕ್ಲೋಸ್ ಪೂರ್ತಿ ಓಪನ್ ಮಾಡಿದ್ರೆ ಕುಯ್ ಕುಯ್ ಅಂತ ಸೌಂಡ್ ಬರುತ್ತಾ, ಅದಕ್ಕೆ ನಿಧಾನಕ್ಕೆ ಓಪನ್ ಮಾಡಿ ಎತ್ಕೊಡ್ತೀನಿ ಸುಮ್ಮನೆ.
ಹ್ಞೂ ಸರಿ ಸರಿ ಮಾವ, ಫೋಟೋ ಶೂಟ್ ಮಾಡಿಸ್ಬೇಕು ಮಾವ. ಎತ್ಕೊ ಎತ್ಕೊ, ದೊಡ್ಡದೇ ಎತ್ಕ ಬ್ಯಾಗು, ಅದು ಯಾವ್ದ್ರಾಗ ಇಟ್ಟಿರ್ತಾರೆ ಎಲ್ಲ ಗೊತ್ತಿರುತ್ತಲ್ಲ ನಿಂಗೆ, ಎತ್ಕ ಎತ್ಕೊ.
ನೋಡಿ ಸುಜಿ, ಬ್ಯಾಗ್ ಸಿಕ್ಬಿಡ್ತು, ತಗೊಂಡು ಹೋಗ್ಬಿಡೋಣ ನಡಿ.
ಏ ಮಾವ ಮಾವ, ಕೊಡು ಕೊಡು ನನ್ನ ಕೈಗ ಕೊಡು ಕೊಡು, ಜಲ್ದಿ ಕೊಡು, ನಾನು ಹಿಡ್ಕೊಂತೀನಿ ಕೊಡು ಅದನ್ನ, ನೀನೇನು ಹಿಡ್ಕೊಂಬೇಡ ಕೊಡು.
ರೇ ಅಲ್ಲ ಕಣೆ ಸುಜಿ, ನಾನ್ ಕೊಡ್ತಿರೋದು ನೀನೇನು ಇಷ್ಟು ಖುಷಿಯಾಗಿ ಇಸ್ಕೊಂತಿದ್ದೆ? ಏನೋ ಕತ್ಕೊಂಡು ಹೋಗತ್ತಾರ. ಫೋಟೋಶೂಟ್ ಹೋಗಿ ತಿರ್ಗಾ ತಂದು ಅಲ್ಲೇ ಇಟ್ಬಿಡ್ಬೇಕಪ್ಪ. ಆಮ್ಯಾಗ ಪ್ರತಿಭಂಗ ಏನಾರು ಗೊತ್ತಾಗ್ಬಿಟ್ರೆ ಬಿಟ್ಟಾಳ ನನ್ನ, ಹಿಡ್ಕೋಬೇಕು.
ಮಾವ, ಈ ಬ್ಯಾಗ್ ತುಂಬ ದುಡ್ಡು ಮತ್ತೆ ಒಡವೆ, ನೆಕ್ಲೆಸು, ಚೈನು, ನಿನ್ನ ಚೈನು, ಉಂಗುರ ಎಲ್ಲ ಇದ್ರಾಗೆ ಅವೆ ಅಲ್ಲ, ಸಾಮಾನೆಲ್ಲ ಇದ್ರಾಗೆ ಅವೆ ತಾನೇ?
ಹ್ಞೂ ಕಣೆ ಸುಜಿ, ಯಾಕೆ ಅನುಮಾನನಾ? ಬೇಕಾದ್ರೆ ಓಪನ್ ಮಾಡಿ ನೋಡ್ಕೊ ಇಲ್ಲೇ.
ಇವರಿಬ್ರು ಎಲ್ಲಾದ್ರು ಮನೆಯೆಲ್ಲ ಹುಡ್ಕಿ ಹುಡ್ಕಿ ಸಾಕಾಯ್ತಲ್ಲ, ಎಲ್ಲ ಹೋಗ್ಬಿಟ್ರ ಕಾಣೆ.
ಅಮ್ಮ ಅಕ್ಕ ಬಂದ್ಬಿಟ್ರೆ ನೀನ್ ಯಾಕೆ ನನ್ನ ಮೇಲೆ ಹಿಂಗೆ ಉರ್ಕೊಂಡಿದ್ಯಾ?
ಲೇ ಮೂದೇವಿ, ಫಸ್ಟ್ ಆ ಬ್ಯಾಗ್ನ ಎಲ್ಲಾರು ಸಿಕ್ಕಿ ಸೈಡ್ ತಕೊಂಡೋಗಿ ಪ್ರತಿಭಂಗ್ ಗೊತ್ತಾದ್ರೆ ಬಿಡ್ತಾಳೆ ನನ್ನ. ನಡಿ ಫಸ್ಟ್ ಹೊರಗೆ ಹೋಗ್ಬಿಡೋಣ.
ಹ್ಞೂ ಸರಿ ಸರಿ ಮಾವ, ಯಾವ ಇಡ್ತೀನಿ ಇರು ಇದನ್ನ. ಮಾವ ಅಲ್ಲಿ ಹೌಸ್ ಇಟ್ಟಿನಿ, ಯಾರಿಗೂ ಗೊತ್ತಾಗಲ್ಲ, ಟಪ್ಪು ತಿಂಡಿನೇ ಇಟ್ಟಿನಿ. ಪ್ರತಿಭಾ ಕೈಲಿ ಡೋರ್ ಓಪನ್ ಮಾಡ್ತಾರೆ, ಆ ಕಡೆ ಸಂದಿಗೇನು ಹೋಗಲ್ಲ. ನಡಿ ಬೇಗ ಬೇಗ ಹೋಗೋಣ ಹೊರ್ಗ.
ಹ್ಞೂ ಸರಿ ಪಾ, ಬೇಗ ಬೇಗ. ನಾನು ಅವಾಗಲೇ ಹಿಡ್ಕೊಂಡು ನಡಿಯೇ ಅಂದೆ, ನೀನೇ ನಾಟಕ ಮಾಡ್ಕೊಂಡು ನಿಂತಿದ್ದು. ಗೊತ್ತಾಗ್ಬಿಟ್ಟು ಏನ್ ಮಾಡಿದ್ದು, ಓಡ್ಪ ಬೇಗ.
ಹ್ಞೂ ಸರಿ ಸರಿ ಮಾವ, ನಡಿ ನಡಿ. <laughs> ಈ ಮನೆ ಯಜಮಾನಿ ಇನ್ಮೇಲೆ ಅವಳಲ್ಲ, ಈ ಜಮೀನು ರೊಕ್ಕ ದುಡ್ಡು ಎಲ್ಲ ನನ್ನ ಹತ್ರ ಐತಿ, ಸಾಮಾನು ನನ್ನ ಹತ್ರನೇ ಅವೆ. ಆಸ್ತಿ ತಗೊಂಡು ಏನು ಮಾಡ್ತಾಳೆ? ಸಾಮಾನೆಲ್ಲ ಎತ್ಕೊಂಡು ಹೋದ್ಮ್ಯಾಗೆ ನಾನು ಅಮೇರಿಕಕ್ಕೆ ಸೆಟ್ ಆದ್ಮೇಲೆ ಎಲ್ಲನೂ ಮಾರಾಕ್ಬಿಟ್ಟು ಏನೇನು ಬೇಕು ಎಲ್ಲ ತಕೊಂಡ್ಬಿಡ್ತೀನಿ, ಮನೆಗೆ ಎಲ್ಲ ಫ್ಲಾಟ್ ಎಲ್ಲ ಅಲ್ಲೇ ತಕೊಂಡ್ಬಿಡ್ತೀನಿ. <laughs> ದೊಡ್ಡ ನನ್ನ ಮಗ ಎಲ್ಲ ತೆಗೆದು ಕೊಟ್ಬಿಟ್ಟ ಫೋಟೋ ಶೂಟ್ ಅಂತ ಅಷ್ಟೇ. ಎಷ್ಟು ಚೆನ್ನಾಗಿ ಮರೆಸ್ತೆ ಇವತ್ತನ್ನ, ಗುಗ್ಗು ಗುಗ್ಗು ಇವನು.
ನೀವಿಬ್ರು ಎಲ್ಲಿಗೆ ಹೋಗಿದ್ರಿ? ಏನ ಮಾಡೋದು ನೀವು? ಹಾ, ರೂಮ್ಗೆ ಎದಕ್ ಹೋಗಿದ್ರಿ? ನೀವಿಬ್ರು ಒಟ್ಟಿಗೆ ಇರಬಾರ್ದು ಅಂತ ಹೇಳಿಲ್ಲ ಗುಂಡಜ್ಜಿ? ಎದಕ್ ಹೋಗ್ತೀರಿ ರೂಮ್ಗ?
ಅಯ್ಯೋ, ನನಗೆ ಮಗು ಆಗ್ತಿರೋದು, ನನ್ನ ಇಷ್ಟ ಬಂದಂಗೆ ನಾನು ನೋಡ್ಕೊಂತೀನಿ. ನಿನ್ಗೇನು ಜೊತೆಗಿರ್ಬಾರ್ದು ಅಂತವ್ರು ತಾನೇ? ನಾವೇನ್ ಜೊತೆಗಿದ್ದಿಲ್ಲ ಕಣ, ಏನೋ ಮಾತಾಡ್ತಾ ಕೂತಿದ್ದು. ಇನ್ನೇನೋ ಐದು ತಿಂಗಳು ತುಂಬಿ ಯಾರು ಬೀಳ್ತಲ್ಲ, ಫೋಟೋ ಶೂಟ್ ಮಾಡ್ಸೋಣ ಅಂತ ಕೇಳಕತ್ತಾಳ, ಅದಕ್ಕೆ ಫೋಟೋ ಶೂಟ್ ಮಾಡ್ಸೋಣ ಅಂತ ಹೇಳ್ತಾ ಇದ್ದೆ ಕಣ.
ಓಹೋ ಹೋ ಹೋ, ಯಾವ ಫೋಟೋ ಶೂಟ್ ಮಾಡಿಸ್ತೀಯೋ? ಏನ್ ನಿನ್ ನಲ್ಕೊಂಡು ಈ ಬಾಂಡ್ಲಿ ತಲೆ ಇಟ್ಕೊಂಡು ಫೋಟೋ ತಕೊಳ್ಳೋದು ಅದ್ರಾಗೆ ಐತಿ ಕಣ.
ಏನೇ ಬಾಂಡಿ ತಲೆ ಹಾಗೆ ಹೀಗೆ ಅಂತೇಳಿ ಯಾವ ವಿಗ್ಗ ಹಾಕಿಸ್ಕೊಂಬತ್ತೀನಿ ಕಣೆ ನಾಳಕ್ಕೆ. ವಿಗ್ ಹಾಕಿಸ್ಕೊಂಬಂದು ನಾನು ಸೂಜಿ ಜೊತೆ ಹೆಂಗ್ ಫೋಟೋ ಶೂಟ್ ಮಾಡ್ಸ್ಕೊಂತೀನಿ ನೋಡ್ಕೊಂಡು ಉರ್ಕೊಂಡು ಸೈಕೊಂಬೇಕು. ಬೆಳಿಗ್ಗೆ ಬರ್ತೀನಿ ನೋಡು, ವಿಗ್ ಹಾಕಿಸ್ಕೊಂಡು ನಮ್ಮ ಸೂಜಿನ ಕರ್ಕೊಂಡು ಹೋಗಕ್ಕ ಫೋಟೋ ಶೂಟ್ ಮಾಡ್ಸಕ.
<laughs> ಯಾವನೋ ತಿರ್ಕ ಕನ್ಸ್ ಕಾಣ್ತಿದ್ದಂತೆ, ಕಾಣು ಕಾಣು, ತಲೆ ಕೆಡ್ಸ್ಕೊಂಬೇಡ. ನಿನ್ ಕನ್ಸೆಲ್ಲ ನಾಳೆ ನನ್ ಕನ್ಸು ನನ್ಸಾಗಲ್ಲ, ಕನ್ಸು ಕನ್ಸಾಗೆ ಉಳ್ಕೊಂಡ್ಬಿಡುತ್ತೆ ನೋಡ್ಕೊ ನಿನ್ ಕನ್ಸು. ನಾನೇನಂದೆ ಅನ್ಕ.
ಏಯ್ ಮಿಡ್ಬಿಡ್ತಾಳೆ, ಮುಂದೆಲ್ಲ ಮಾತಾಡಕ್ ಹೋಗ್ಬೇಡ. ನಾನು ಸೂಜಿ ನಾಳೆ ಫೋಟೋ ಶೂಟ್ ಮಾಡಿಸ್ತೇವೆ ಅಷ್ಟೇ. ಫೋಟೋ ಶೂಟ್ ಫೋಟೋ ಶೂಟ್ ನೀನೇ ಒಂದಿನ ಒಂದಿನ ಒಂದು ಮಗುನ ಕೊಟ್ಟಿಲ್ಲ, ಅದಕ್ಕೆ ಎತ್ಕೊಳ್ಳೋರ್ ಜೊತೆ ಏನಾದ್ರು ಫೋಟೋ ಶೂಟ್ ಮಾಡಿಸ್ಕೊಂತೀವಿ ನೋಡ್ಕೊ.
ನೀನ್ ಮಗು ಕೊಟ್ಟಿಲ್ಲ ಅಂತೇಳಿ ನಾನು ಇನ್ನೊಬ್ಬನ ಜೊತೆ ಇದ್ದಿದ್ರ ನಿಂಗೆ ಹೆಂಗ್ ಬರ್ತಿತ್ತು? ಮುಚ್ಕೊಂಡು ನಿಂದ್ರ. ಓಹೋ, ನಾನು ಮಗು ಕೊಟ್ಟಿಲ್ಲ ಅಂತೆ, ಎಂತ ಮಾತಾಡ್ತಿ? ನಿನ್ಗೆ ಆಗಲ್ಲ ಅಂತ ಹೇಳಿದ್ರೆ ಅದು ಸುಮ್ಮನೆ ನಿಂದ್ರು.
ಭಾಳ ಮಾತಾಡ್ತಿದ್ದಿ ನೋಡು, ಕಪಾಲ್ ಕೂತ್ಬಿಡ್ತೀನಿ ಸುಮ್ಮನೆ ಕಂದ್ರ ಅಂತ.
ಹ್ಞೂ ಉಯ್ತಿ ಉಯ್ತಿ ಕಣ, ಏನೋ ಒಡ್ಸ್ಕೊಂಬಿಡ್ತಾರ ಅನ್ನೋ ನಾಟಕ ಮಾಡ್ಕೊಂಡು. ಹೆಂಗಾರು ಮಾಡ್ಕ, ಫೋಟೋ ಶೂಟ್ ಅಂತ ಫೋಟೋ ಶೂಟು. ನಿನ್ ಕನ್ಸು ಕನ್ಸಾಗೆ ಉಳ್ಕೊಳ್ಳುತ್ತೆ ನೋಡ್ಕ. ಈ ಮಾತೇನಂದೆ ಅನ್ಕ. ದರಿದ್ರದವು ಎಲ್ಲೆಲ್ಲಿಂದ ಬರ್ತಾವೋ, ಏನೇನೋ ಮಾತಾಡ್ಕೊಂಡು ಹೆಂಗೆಂಗೋ ಬುಟ್ಟಿಗೆ ಹಾಕೊಂಡು ಮನ್ಯಾಗ ಕಿತ್ಕೊಂಡು ಎಲ್ಲನ್ ಕಿತ್ಕಂತಾವ. ಇಂಥ ದರಿದ್ರದವು ನಾನು ಎಲ್ಲೂ ನೋಡಿಲ್ಲ.
ನೀನ್ ಯಾಕೆ ಬಂಗಾರ ಬೇಜಾರಾಗಿದ್ಯಾ? ಅವಳಂತ ನೀನೇನ್ ತಲೆ ಕೆಡ್ಸ್ಕೊಂಬೇಡ, ನಾನ್ ಫೋಟೋ ಶೂಟ್ ಮಾಡಿಸ್ತೀನಿ ಕಣ. ತಲೆಗ ವಿಗ್ ಹಾಕಂತೀನಿ ನಾನು, ಚೆನ್ನಾಗ್ ಕಾಣಿಸ್ತೀನಿ, ಕೂದ್ಲ ಬೇಸ್ ಕಾಣಿಸುತ್ತ ವಿಗ್ ಹಾಕೊಂಡ್ರ. ಸರಿ ಏನಾ, ನೀನ್ ಹಿಂಗ ತಲೆ ಕೆಡ್ಸ್ಕೊಂಡ್ ಕುಂದ್ರು ಬೇಡ, ಸುಮ್ ಕುಂದ್ರು. ನಾನ್ ಕರ್ಕೊಂಡೋಗಿ ಫೋಟೋ ಶೂಟ್ ಮಾಡಿಸ್ತೀನಿ, ನಾಳೆ ವಿಗ್ ಹಾಕಿಸ್ಕೊಂಡ್ ಬರ್ತೀನಿ ಇರು, ಇಬ್ರು ಒಟ್ಟಿಗೆ ಹೋಗೋಣಂತೆ.
ಹ್ಞೂ ಸರಿ ಮಾವ ಆಯಿತು. ಅಕ್ಕ ಆ ಥರ ಅಂದ್ರಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಾಯ್ತು ಅಷ್ಟೇ, ಇಲ್ಲ ಅಂದ್ರೆ ನಂಗೇನು ಬೇಜಾರಿಲ್ಲ ತಗೋ. ಮಂದಿ ಈಚೆ ಹೆಂಗಿದ್ರು ಆಡ್ಕೊಂತಾರೆ.
ಹ್ಞೂ ಸರಿ ಕಣಮ್ಮ, ನಾನು ಮಡಕೆ ಅಂಗಡಿ ಹತ್ರ ಹೋಗ್ಬೇಕು, ನಂಗೆ ಭಾಳ ಜಗ್ಗಿ ಜನ ಬರ್ತಾರೆ ಈಗ, ಬೇಸಿಗೆ ಐತಲ್ಲ ಇನ್ನ ಜಗ್ಗಿ ಜನ ಬರ್ತಾರ, ನಾನು ಹೋಗ್ತೀನಿ. ಬೆಳಿಗ್ಗೆ ಬರ್ತೀನಿ ಸುಜಿ, ರೆಡಿಯಾಗಿರು. ನಾನು ಇವತ್ತು ನೈಟ್ ಬರಲ್ಲ ಕಣ, ಬೆಳಿಗ್ಗೆ ಎಲ್ಲ ಡ್ರೆಸ್ ಎಲ್ಲ ಹಾಕೊಂಡು ರೆಡಿಯಾಗಿರು. ಗೌನ್ ತಗೊಟ್ಟಿದ್ನಲ್ಲ ಹೊಸ ಗೌನು, ಹತ್ತಕ್ಕ ಹಾಕೊಂಡು ರೆಡಿಯಾಗಿರು, ಬೆಳಗ್ಗೆ ಹೋಗ್ಬಿಡೋಣ, ಫೋಟೋ ಶೂಟ್ ಮಾಡ್ಸ್ಕೊಂಡ್ ಬರೋಣ ಅಂತ. ನಾನು ವಿಗ್ ಹಾಕಿಸ್ಕೊಂಡ್ ಬರ್ತೀನಿ ಬೆಳಗ್ಗೆ ಬರೋತ್ತಾಗ.
ಹ್ಞೂ ಸರಿ ಮಾವ ಆಯಿತು, ನೀನು ಹೋಗ್ಬಾ.
<laughs> ಬಾಂಡಿ ಮಗ್ತಾನೆ ನಿನ್ನನ್ನ ನಾನು ನನ್ನ ಜೊತೆ ನಿಂತ್ಕೊಂಡು ಫೋಟೋ ಶೂಟ್ ತೆಗೆಸ್ಕೊಳ್ಳ ನಿನ್ನ ಜೊತೆ. ಥು, ನಾಚಿಕೆ ಹಾಕಲ್ವ ನಿನ್ನ ಜನ್ಮಕ್ಕೆ? ಮುದಿಯ ಮುದಿಯ ನೀನು. ನನ್ನಂತ ಹುಡುಗಿ ಬೇಕಾ ನಿಂಗ? ನೋಡು ನೋಡು ನಾನು ಹೆಂಗೆ ಹೋಯ್ತೀನಿ ಅಂತೇಳಿ. ಕುಬೇರ ನೋಡಿ ಎಷ್ಟು ಚಲೋ ಹೊತ್ನಾಗಿದ್ದಾನ, ಸಖತ್ತಾಗಿದ್ದಾನ. ಆಕಿ ಜೊತೆ ಆರು ಹೋಗ್ಬಿಡ್ತೀನಿ. ಏನಾದರೂ ಮಾಡ್ಕೊ ನೀನು. ಫೋಟೋಶೂಟ್ಗೆ ವಿಗ್ ವಿಗ್ ಹಾಕೊಂಬರ್ತೀಯಾ? ನಾಳೆ ನಿನ್ನ ವಿಗ್ ಕನ್ಸು ನಿನ್ ವಿಗ್ಗಾಗೆ ಉಳ್ಕೊಂಬಿಡ್ತೀನಿ ನೋಡ್ಕ. ಮಿಕ ಮಿಕ ಆಗೋಯ್ತಿ ನಾಳೆ. ನಿನ್ನ ಹೆಡ್ತಿ ಒಡವೆನೂ ನೀನೇ ಎತ್ಕೊಟ್ಟಿಯ, ಇದನ್ನು ನೀನೇ ಮಾಡಿಯ. ಕಂಪ್ಲೇಂಟ್ ಕೊಡಕ್ಕೆ ಹೋಯ್ತೀನಿ ಅಂದ್ರೆ ನೀನೇ ಬೇಡ ಅಂತ ತಡಿತೀಯ ನೋಡ್ಕೊಂಡು. ಯಾಕಂದ್ರೆ ನೀನೇ ಎಲ್ಲ ಒಡವೆ ಎತ್ಕೊಟ್ರೆ ನಾನೇನು ಮುಟ್ಟಿಲ್ಲಲ್ಲ, ಬೀರುಗಿರಲ್ಲ ನಿನ್ನ ಮೇಲೆ ಬರುತ್ತೆ. ಹೆಂಗೆ ಹೆಂಗೆ ನೀವು? ನಾನು ನಾಳೆ ಕುಬೇರನ್ ಜೊತೆ ರೈಟ್. ನೋಡಿದ್ರಲ್ಲ ವೀಕ್ಷಕರೇ, ನಾನೇ ಈ ಬಂಡ್ಲಿ ತಲೆಯನ್ನ ಫೋಟೋ ಶೂಟ್ ಕರ್ಕೊಂಡು ಹೋಗ್ಬೇಕಂತೆ. ವಿಗ್ ವಿಗ್ ಹಾಕೊಂಬರ್ತಾನಂತೆ ನಾಳೆಗೆ. ವಿಗ್ಗಲ್ಲ ಅವ್ನ ಕನ್ಸು ಕನ್ಸಾಗೆ ಉಳ್ಕೊಂಡ್ಬಿಡುತ್ತೆ ನೋಡ್ಕೊಳ್ಳಿ ನಾಳೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.